ಬೆಂಗಳೂರಿನ ಶಿವಾಜಿನಗರ ವಿಧಾನಸಭಾ ಕ್ಷೇತ್ರ ಸುತ್ತಮುತ್ತಲ ಬಡಾವಣೆಗಳಲ್ಲಿ ಇಂದು ನಡೆದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಸಂಸದ ಪಿಸಿ ಮೋಹನ್ ಚಾಲನೆ ನೀಡಿದರು. ಕೇಂದ್ರದ ಜನಪರ ಯೋಜನೆಗಳ ಕುರಿತು ಕಿರುಚಿತ್ರ ಪ್ರದರ್ಶನ ಏರ್ಪಡಿಸಲಾಗಿತ್ತು. ಯಾತ್ರೆಯಲ್ಲಿ ಪಾಲ್ಗೊಂಡಿದ್ದ ಅಧಿಕಾರಿಗಳು ಯೋಜನೆಗಳ ಕುರಿತು ಸ್ಥಳೀಯ ನಿವಾಸಿಗಳಿಗೆ ಮಾಹಿತಿ ನೀಡಿ ಸದುಪಯೋಗಪಡಿಸಿಕೊಳ್ಳುವಂತೆ ತಿಳಿಸಿದರು.
और मोदी सरकार पर इसी अटूट विश्वास।
ದಯವಿಟ್ಟು ಎಲ್ಲ ಕೂತ್ಕೊಳ್ಳಿ. ಈಗ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ
ವಾರ್ಡಲ್ಲಿ ಕೂಡ ಕಾರ್ಯಕ್ರಮ ಆಯಿತು.
ದೂರದರ್ಶನದೊಂದಿಗೆ ಪಿಸಿ ಮೋಹನ್, ಸರ್ಕಾರದ ಯೋಜನೆಗಳು, ಬ್ಯಾಂಕ್ ಸಾಲ ಸೇರಿದಂತೆ ಮತ್ತಿತರ ಸೌಲಭ್ಯ ಪಡೆಯಲು ಸಾರ್ವಜನಿಕರು ಹರಸಾಹಸ ಪಡುವ ಕಾಲ ಇಂದು ದೂರವಾಗಿದೆ.
ಇವತ್ತು narendra modi ಅವರು ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳು. ಒಂದು ಕಾಲದಲ್ಲಿ ಬ್ಯಾಂಕ್ ಮೆಟ್ಲು ಯಾರು ಹತ್ತಕ್ಕೂ ಆಗ್ತಿರೋಂಥವ್ರಿಗೆ ಜನ್ಧನ್ ಅಕೌಂಟಿನ ಮೂಲಕ ಇವತ್ತು ಐವತ್ತು ಕೋಟಿ ಜನ ಬಡವರು ಇವತ್ತು ಬ್ಯಾಂಕ್ ಅಕೌಂಟನ್ನು ಹೊಂದಿದ್ದಾರೆ.
ಬದಲಾಗಿ ಅಧಿಕಾರಿಗಳೇ ಜನರ ಮನೆ ಬಾಗಿಲಿಗೆ ಹೋಗಿ ಯೋಜನೆ ಬಗ್ಗೆ ಮಾಹಿತಿ ನೀಡುತ್ತಿದ್ದಾರೆ.
ಇವತ್ತು ಸಾಲ ಇವತ್ತು ಬ್ಯಾಂಕಿಗೆ ಯಾರು ಹೋಗಿ ಪಡಿಬೇಕಿತ್ತೋ ಇವತ್ತು bank A G M level ಅಂತ ಅವ್ರು ಬಂದು ಇವತ್ತು ದಾರಿಯ ಬ ರಸ್ತೆಯಲ್ಲಿ ಕೂತಿ ಕ್ಯಾಂಪ್ ಥರ ಮಾಡಿ ಇವತ್ತು ಜನರಿಗೆ ಲೋನ್ ಕೊಡುವಂತಹ ಕಾರ್ಯಕ್ರಮವನ್ನು ಕೂಡ ಇವತ್ತು narendra modi ಅವರು ತಂದ್ದಾರೆ.
ಇದು ಸಂತಸದ ಸಂಗತಿ ಎಂದರು.
ಇದು ನಮ್ಮ ದೇಶದಲ್ಲಿ ಅವರು ತಂದಿರುವಂಥ ಬದಲಾವಣೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಭಾಗವಹಿಸಿ ಈ ಯಾತ್ರೆಯ ಉದ್ದೇಶ ಮತ್ತು ಇಲ್ಲಿ ಸಿಗುವಂಥ ಸೌಲಭ್ಯಗಳು, ಅವರಿಗೆ ಈ ಯಾತ್ರೆಯಿಂದ ಏನು ಅನುಕೂಲಗಳಾಗ್ತದೆ ಅದನ್ನು ಪ್ರಯೋಜನ ಪಡೀಲಿಕ್ಕೆ ತಿಳಿಸಲಾಯಿತು.
ಕರ್ನಾಟಕ ಎಸ್ಎಲ್ಬಿಸಿ ಬ್ಯಾಂಕ್ ಅಧಿಕಾರಿ ಪ್ರವೀಣ್, ಸಣ್ಣ ಉದ್ಯಮಿಗಳು ಸೇರಿದಂತೆ ಬ್ಯಾಂಕ್ಗೆ ಆಗಮಿಸುವ ಅರ್ಹ ಫಲಾನುಭವಿಗಳಿಗೆ ಯಾವುದೇ ತೊಂದರೆ ಆಗದಂತೆ ಕ್ರಮ ಕೈಗೊಳ್ಳಲಾಗಿದೆ ಎಂದರು.
ಅದೇ ರೀತಿಯಲ್ಲಿ ಸಾಕಷ್ಟು ಜನರು ಯಾರ್ಯಾರು ಈಗ P M J J B Y ಅಂದರೆ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನಾ ಒಂದು ವಿಮೆ, ಹಾಗೆ ಸುರಕ್ಷಾ ಬಿಮಾ ವಿಮಾ, ಅದೇ ರೀತಿಯಲ್ಲಿ ಮುದ್ರಾ ಯೋಜನೆಗಳ ಬಗ್ಗೆ ಅವರು ತಿಳ್ಕೊಂಡಿರಲಿಲ್ಲ, ಅದ್ರ ಬಗ್ಗೆ ತಿಳ್ಕೊಂಡಿದ್ದಾರೆ. ಮತ್ತು ಸಾಕಷ್ಟು ಜನ ಅದನ್ನು ಅದರಲ್ಲಿ ಎನ್ರೋಲ್ ಆಗಲಿಕ್ಕೆ ಒಂದು ಉತ್ಸುಕ ಪಡ್ತಾ ಇದ್ದಾರೆ, ಅದನ್ನು ಎನ್ರೋಲ್ ಕೂಡ ಮಾಡ್ಕೊಳ್ತಾ ಇದ್ದಾರೆ.
ಈ ದಿನ ಇಲ್ಲಿ ಪ್ರಧಾನಮಂತ್ರಿ ವಿಕಸಿತ್ ಯೋಜನಾ ಅಲ್ಲಿ ಸಾಮಾನ್ಯ ಮಹಿಳೆಯರಿಗೆ ಯಾರಿಗೂ ಗೊತ್ತಿರಲಿಲ್ಲ ಏನೇನು ಇಷ್ಟೊಂದು ಸೌಲಭ್ಯ ಸಿಗುತ್ತೆ ಅಂತ.
ಫಲಾನುಭವಿ ಮಂಜುಳಾ, ಕೇಂದ್ರ ಸರ್ಕಾರದ ಯೋಜನೆಗಳಿಂದ ಸಾಮಾನ್ಯ ಮಹಿಳೆಯರು ಸ್ವಾವಲಂಬಿಗಳಾಗಲು ನೆರವಾಗಿದೆ ಎಂದರು.
ಎಲ್ಲರಿಗೂ ಮಾಹಿತಿ ಕೊಟ್ಟು ಮತ್ತು ಅವರಲ್ಲಿ ಒಂದು ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡಿ ಈ ದಿನ ಇಲ್ಲಿ ಬಂದು ಇನ್ನೂ ಪ್ರಧಾನಮಂತ್ರಿಯವರ ಅನೇಕ ಯೋಜನೆಗಳಿದೆ, ಅದರ ಬಗ್ಗೆ ತಿಳಿದಿರಲಿಲ್ಲ. ಸೊ ಹಾಗಾಗಿ ಇಲ್ಲ ಬಂದು ಎಲ್ಲವನ್ನ ತಿಳ್ಕೊಳ್ಳುವಂಥ ಒಂದು ಅನುಕೂಲ ಮತ್ತು ಸೌಲಭ್ಯಗಳು ಏನೇನಿದೆ ಅನ್ನೋದನ್ನ ತಿಳ್ಕೊಂಡಿದ್ದೇವೆ.